Honnavara ತಾಲೂಕಿನ ಪುರಾಣ ಪ್ರಸಿದ್ಧ ಮುಗ್ವಾ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಡಿಸೆಂಬರ್ ಏಳರಂದು ಚಂಪಾಷಷ್ಠಿ ಉತ್ಸವ ಜರುಗಲಿದೆ ಎಂದು ಆಡಳಿತ ಮಂಡಳಿಯ ಅಧ್ಯಕ್ಷ ಎಸ್ಆರ್ ಹೆಗಡೆಯವರು ತಿಳಿಸಿದ್ದಾರೆ.
ಮುಗ್ವಾ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಡೆದ ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಎಸ್ಆರ್ ಹೆಗಡೆ, ಚಂಪಾಷಷ್ಠಿಯು ಶ್ರೀ ಸುಬ್ರಹ್ಮಣ್ಯ ದೇವರ ವಿಶೇಷ ಉತ್ಸವವಾಗಿದೆ. ನಾಡಿನ ನಾನಾ ಭಾಗಗಳಿಂದ ಇಲ್ಲಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸುತ್ತಾರೆ. ಸನ್ನಿಧಿಯಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮ ಜರುಗಲಿದೆ. ಮುಂಜಾನೆ ಎಂಟು ಮೂವತ್ತರಿಂದ ಅಭಿಷೇಕ ಸೇವೆಗಳು ಆರಂಭವಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ನಡೆಯುತ್ತವೆ. ನಂತರ ಕಲಶಾಭಿಷೇಕ, ಪರಿವಾರ ದೇವತೆಗಳಿಗೆ ಪೂಜೆ, ಬಲಿ, ಮಹಾಮಂಗಳಾರತಿ ನೆರವೇರಲಿದ್ದು, ಸಂಜೆ ನಾಲ್ಕರಿಂದ ರಾತ್ರಿ ಹತ್ತು ಮೂವತ್ತರವರೆಗೆ ಪ್ರಸಾದ ಭೋಜನ ನಡೆಯುತ್ತದೆ. ರಾತ್ರಿ ಎಂಟು ಮೂವತ್ತಕ್ಕೆ ಮಹಾಮಂಗಳಾರತಿ ನಡೆಯಲಿದ್ದು, ಎಂಟು ಮೂವತ್ತರ ನಂತರ ಯಾವುದೇ ಅಭಿಷೇಕ ಅಥವಾ ಸೇವೆಗಳು ಇರುವುದಿಲ್ಲ ಎಂದು ತಿಳಿಸಿದರು.
ನಮ್ಮ ಕ್ಷೇತ್ರದಲ್ಲಿ ನಡೆಯುವ ಎಲ್ಲ ಉತ್ಸವಗಳಲ್ಲಿ champashashti ಉತ್ಸವ ದೊಡ್ಡದಾದಂಥದ್ದು ಮತ್ತು ಹೆಚ್ಚಿನ ಭಕ್ತಾದಿಗಳು ಶ್ರೀ ಕ್ಷೇತ್ರಕ್ಕೆ ಆಗಮಿಸ್ತಾರೆ. ಪ್ರತಿ ವರ್ಷ ಮಾರ್ಗೇಶ್ವರ ಶುದ್ಧ ಷಷ್ಠಿಯಂದು champashashti ಉತ್ಸವ ನಡೀತದೆ. ಈ ವರ್ಷ ಡಿಸೆಂಬರ್ ಏಳನೇ ತಾರೀಕಿಗೆ champashashti ಉತ್ಸವ ನಾಡಿದ್ದು ಶನಿವಾರ ದಿವಸ ಇದೆ. ಆ ದಿವಸ ರಾಜ್ಯದ ನಾನಾ ಕಡೆಗಳಿಂದ ಭಕ್ತಾದಿಗಳು ಆಗಮಿಸ್ತಾರೆ. ಸರಿಸುಮಾರು ಅರವತ್ತು ಎಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನಕ್ಕಾಗಿ ಬರ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಬೆಳಿಗ್ಗೆ ಏಳು ಗಂಟೆಯಿಂದಲೇ ಪೂಜೆ ಪ್ರಾರಂಭವಾಗ್ತದೆ. ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಎಂಟು ಮೂವತ್ತರವರೆಗೆ ನಿರಂತರವಾಗಿ ಪೂಜಾ ಕಾರ್ಯಕ್ರಮಗಳು ನಡೀತದೆ. ಭಕ್ತಾದಿಗಳು ಆ ಮಧ್ಯದಲ್ಲಿ ತಮ್ಮ ಸೇವೆಗಳನ್ನು ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಬೆಳಿಗ್ಗೆ ಎಂಟು ಮೂವತ್ತರಿಂದ ಹನ್ನೆರಡು ಗಂಟೆಯವರೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಯವರೆಗೆ ಅಭಿಷೇಕಗಳು ನಡೆಯುತ್ತದೆ. ಆಮೇಲೆ ರಾತ್ರಿ ಎಂಟು ಮೂವತ್ತಕ್ಕೆ ಎಲ್ಲವೂ ಕೂಡ ಮುಗೀತದೆ. ಎಂಟು ಮೂವತ್ತರ ಮೇಲೆ ಯಾವುದೇ ಸೇವೆಗಳು ಕೂಡ ಲಭ್ಯ ಇರುವುದಿಲ್ಲ, ಅವಕಾಶ ಇರುವುದಿಲ್ಲ. ಯಾಕಂದರೆ ಎಂಟು ಮೂವತ್ತಕ್ಕೆ ಸೇವೆಗಳು ಮುಗಿದ ತಕ್ಷಣ ದೇವಾಲಯದ ಎಲ್ಲ ಕಡೆ ಸುತ್ತಮುತ್ತಲು ಪ್ರಾಕಾರಗಳನ್ನೆಲ್ಲ ಕ್ಲೀನ್ ಮಾಡಬೇಕಾಗ್ತದೆ. ಎಲ್ಲ ಸ್ವಚ್ಛಗೊಳಿಸಿ ಗೋಮಯ ಆದ ನಂತರ, ಕಸಗೋಮಯ ಆದ ನಂತರ ಬಲಿ ಪ್ರಾರಂಭ ಆಗಬೇಕು. ಬಲಿಗೆ ಎಲ್ಲರೂ ಕೂಡ ಬರಬೇಕಾಗ್ತದೆ. ಪ್ರಧಾನ ಅರ್ಚಕರು, ಮತ್ತು ಯಜಮಾನರು, ಭಂಡಾರಿ ವರ್ಗದವರು, ಶಾನ್ಬಾಗ್ ಕುಟುಂಬದವರು ಇವರೆಲ್ಲರೂ ಕೂಡಿ ಬಲಿಯನ್ನು ಪ್ರಾರಂಭ ಮಾಡ್ತಾರೆ.
ದೇವಸ್ಥಾನದ ನಾಗಬನದಲ್ಲಿ ಬೆಳಗ್ಗೆ ಎಂಟು ಮೂವತ್ತರಿಂದ ಅಭಿಷೇಕ, ಅರ್ಚನೆ, ಆರತಿ ಪ್ರಾರಂಭವಾಗಿ ಒಂದು ಮೂವತ್ತಕ್ಕೆ ಮಹಾಪೂಜೆ ನಡೆಯಲಿದೆ. ಕಳೆದ ವರ್ಷ ಚಂಪಾಷಷ್ಠಿ ಉತ್ಸವದಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನರು ಆಗಮಿಸಿದ್ದು, ಹನ್ನೆರಡು ಸಾವಿರ ಜನರು ಪ್ರಸಾದ ಭೋಜನ ಸ್ವೀಕರಿಸಿದ್ದರು. ಈ ವರ್ಷವೂ ಅಷ್ಟೇ ಪ್ರಮಾಣದಲ್ಲಿ ಪ್ರಸಾದ ಭೋಜನದ ಸಿದ್ಧತೆ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು. ಹುಲಿಯಪ್ಪನ ಕಟ್ಟೆಯಿಂದ ದೇವಾಲಯದ ಆವರಣದವರೆಗೂ ಸರತಿ ಸಾಲಿನಲ್ಲಿ ಆಗಮಿಸಬೇಕಿದ್ದು, ಶಾಮಿಯಾನ ವ್ಯವಸ್ಥೆ ಮಾಡಲಾಗಿದೆ. ಕುಡಿಯುವ ನೀರು ಮತ್ತು ಪಾನಕ ಭಕ್ತರಿಗೆ ವಿತರಿಸಲಾಗುವುದು. ವಿವಿಧ ಧಾರ್ಮಿಕ ಸೇವೆ ಸಲ್ಲಿಸಲು ವಿಶೇಷ ಹೆಚ್ಚುವರಿಯಾಗಿ ಸೇವಾ ಕೌಂಟರ್ ತೆರೆಯಲಾಗುವುದು. ಮುಂಜಾನೆಯಿಂದ ರಾತ್ರಿಯವರೆಗೂ ನಿರಂತರವಾಗಿ ದೇವರ ದರ್ಶನ ಹಾಗೂ ಸೇವೆಗೆ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಈ ಎಂಟೂವರೆಗೆ ನಾವು ರಾತ್ರಿ ಎಲ್ಲ ಸೇವಾ ಕಾರ್ಯ ಸೇವೆಗಳನ್ನು ಬಂದ್ ಮಾಡ್ತೇವೆ. ಇನ್ನು ಹಗಲಿನಲ್ಲಿ ನಡೆಯುವಂಥ ಕಾರ್ಯಕ್ರಮ ಅಂತ ಹೇಳಿದರೆ, ಬೆಳಿಗ್ಗೆ ಏಳು ಮೂವತ್ತಕ್ಕೆ ಪ್ರಾರಂಭವಾದಂಥ ಪೂಜೆಗಳು ನಿರಂತರವಾಗಿ ಎಂಟು ಮೂವತ್ತರವರೆಗೆ, ರಾತ್ರಿ ಎಂಟು ಮೂವತ್ತರವರೆಗೆ ನಡೀತದೆ. ಆಮೇಲೆ ಹನ್ನೆರಡು ಮೂವತ್ತಕ್ಕೆ ಅಭಿಷೇಕಗಳು ಬಂದಾದರೆ ಅದಾದ ನಂತರ ದೇವರಿಗೆ ಅಲಂಕಾರ ನಡೀತದೆ. ಅಲಂಕಾರ ಆದಮೇಲೆ ನಿತ್ಯ ಪೂಜೆ ನಡೆದು ಪರಿವಾರ ದೇವತೆಗಳ ಪೂಜೆ ಆಗ್ತದೆ. ಪರಿವಾರ ದೇವತೆಗಳ ಪೂಜೆ ಮಾಡಿ ಬರುವಾಗ ಸುಮಾರು ಒಂದು ಎರಡು ಗಂಟೆ ಆಗ್ತದೆ. ಆಮೇಲೆ ಮಧ್ಯಾಹ್ನ ಒಂದು ಬಲಿ ಆಗ್ತದೆ. ಬಲಿ ಆದ ನಂತರ ಮಹಾಮಂಗಳಾರತಿ, ಮಹಾಪ್ರಸಾದ ವಿತರಣೆ. ಮಹಾಮಂಗಳಾರತಿ ಆದ ನಂತರ ತೀರ್ಥ ಪ್ರಸಾದಗಳನ್ನು ಕೊಟ್ಟಾದ ನಂತರ ಮಹಾಪ್ರಸಾದ ಅಂದರೆ ಭೋಜನ ಅಥವಾ ಸಂತರ್ಪಣೆ ಪ್ರಾರಂಭ ಆಗುವಂಥದ್ದು ಸುಮಾರು ಮೂರುವರೆಯಿಂದ ನಾಲ್ಕು ಗಂಟೆ ಆಗ್ತದೆ. ರಾತ್ರಿ ಹತ್ತೂವರೆವರೆಗೆ ಸಂತರ್ಪಣೆ ನಡೀತದೆ. ಕಳೆದ ವರ್ಷ ಸುಮಾರು ಹನ್ನೆರಡು ಸಾವಿರಕ್ಕಿಂತ ಹೆಚ್ಚು ಜನ ಪ್ರಸಾದ ಭೋಜನವನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗೆಯೇ ಈ ವರ್ಷವೂ ಕೂಡ ಬರುವಂತಹ ಭಕ್ತಾದಿಗಳಿಗಾಗಿ ಎಲ್ಲ ವ್ಯವಸ್ಥೆಯನ್ನು ಶ್ರೀ ಕ್ಷೇತ್ರದಲ್ಲಿ ಮಾಡಲಾಗಿದೆ. ನಾಗವನದಲ್ಲಿ ಕೂಡ ಪೆಂಡಾಲ್ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಾದ ನಂತರ ಹುಲಿಯಪ್ಪನ ಕಟ್ಟೆಯಿಂದ ದೇವಾಲಯದವರೆಗೆ ಪೂರ್ತಿ ರಸ್ತೆಯಲ್ಲಿಯೂ ಕೂಡ ಪೆಂಡಾಲ್ ಹಾಕಿ ಬರುವವರಿಗೆ ನೆರಳು ಸಿಗುವಂತೆ ಮಾಡಲಾಗಿದೆ. ಮಯೂರ ಮಂಟಪದ ಹತ್ತಿರ ಕೌಂಟರನ್ನು, ನಾಲ್ಕು ಕೌಂಟರನ್ನು ತೆರೆದು ಸರಾಗವಾಗಿ ಸೇವಾ ಚೀಟಿಗಳನ್ನು ಪಡೆದುಕೊಳ್ಳಲಿಕ್ಕೆ ವ್ಯವ ವ್ಯವಸ್ಥೆ ಮಾಡಿದ್ದೇವೆ. ಸರದಿ ಸಾಲಿನಲ್ಲಿ ನಿಂತಾಗ ತೊಂದರೆಯಾಗಬಾರದು ಅಂತ ಬಾಯಾರಿಕೆಗಾಗಿ ನೀರು ಹಾಗೂ ಬೆಲ್ಲದ ಪಾನಕ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ.
ಇದೇ ವೇಳೆ ಕಾರ್ಯದರ್ಶಿ N M Bhat, Narayan Hegde, Satyanarayan Hegde Thoti, S G Hegde, G S Bhat ಉಪಸ್ಥಿತರಿದ್ದರು. ಇನ್ನು ಚಂಪಾಷಷ್ಠಿ ಉತ್ಸವದ ಹಿನ್ನೆಲೆ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಭರದಿಂದ ಸಾಗಿದ್ದು, ದೇವಾಲಯದ ಕಟ್ಟಡ ಹಾಗೂ ಗೇಟ್ಗಳಿಗೆ ಪೇಂಟಿಂಗ್ ಮಾಡಲಾಗುತ್ತಿದೆ. ಪೆಂಡಾಲ್ ಹಾಗೂ ವಿದ್ಯುತ್ ದೀಪಾಲಂಕಾರದ ಕಾರ್ಯವೂ ಆರಂಭವಾಗಿದೆ. ಕೌಂಟರ್ಗಳನ್ನು ತೆರೆಯಲು ಸ್ಥಳಾವಕಾಶ ಮಾಡಲಾಗುತ್ತಿದೆ. ಒಟ್ಟಿನಲ್ಲಿ ಶ್ರೀ ಸುಬ್ರಹ್ಮಣ್ಯನ ಸನ್ನಿಧಿಯಲ್ಲಿ ಚಂಪಾಷಷ್ಠಿ ಉತ್ಸವದ ಸಂಭ್ರಮಕ್ಕೆ ಕ್ಷಣಗಣನೆ ಆರಂಭವಾಗಿದ್ದು, ಸನ್ನಿಧಿಯಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.